Shrinivasa Consultancy. One place for all government solutions.
ಪ್ರೀತಿಯ ಬಂಧುಗಳೇ, ಸಮಾಜ ಕಲ್ಯಾಣ ಇಲಾಖೆಯಿಂದ ಪರಿಶಿಷ್ಟ ಜಾತಿಯವರ ಆರ್ಥಿಕ ಅಭಿವೃದ್ಧಿಗಾಗಿ ಸ್ವಯಂ ಉದ್ಯೋಗ ನೇರ ಸಾಲ ಯೋಜನೆ ಎರಡು ಸಾವಿರ ಇಪ್ಪತ್ತೈದು ಇಪ್ಪತ್ತಾರಕ್ಕೆ ಅರ್ಜಿ ಆಹ್ವಾನಿಸಲಾಗಿದೆ. ಯೋಜನೆಯ ವಿವರ: ಒಂದು, ಸಣ್ಣ ಆರ್ಥಿಕ ಚಟುವಟಿಕೆಗಳನ್ನು ಆರಂಭಿಸಲು ನಿಗಮದಿಂದ ಸಹಾಯಧನ, ನೇರ ಸಾಲ ಮಂಜೂರು. ಎರಡು, ಕುರಿ ಸಾಕಾಣಿಕೆ ಉದ್ದೇಶಕ್ಕೂ ಸಹಾಯಧನ, ನೇರ ಸಾಲ ಲಭ್ಯ. ಸಾಲದ ಮಿತಿ: ಘಟಕ ವೆಚ್ಚ ರು ಒಂದು ಲಕ್ಷದ. ಇದರಲ್ಲಿ ರು ಐವತ್ತು ಸಾವಿರ ಸಹಾಯಧನ. ಉಳಿದ ಸಾಲದ ಮೊತ್ತಕ್ಕೆ ಕೇವಲ ನಾಲ್ಕು ಪರ್ಸೆಂಟ್ ಬಡ್ಡಿ. ಬೇಕಾಗುವ ದಾಖಲೆಗಳು: ಒಂದು, ಆಧಾರ ಕಾರ್ಡ್. ಎರಡು, ಪಡಿತರ ಚೀಟಿ. ಮೂರು, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ. ನಾಲ್ಕು, ವಾಸ್ತವ್ಯ ಪ್ರಮಾಣ ಪತ್ರ. ಐದು, ಪಾಸ್ಪೋರ್ಟ್ ಸೈಜ್ ಫೋಟೋ. ಆರು, ಬ್ಯಾಂಕ್ ಪಾಸ್ಬುಕ್. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಹತ್ತು ಸೆಪ್ಟೆಂಬರ್ ಎರಡು ಸಾವಿರ ಇಪ್ಪತ್ತೈದು. ಈ ಸುವರ್ಣಾವಕಾಶ ಮಿಸ್ ಮಾಡಿಕೊಳ್ಳಬೇಡಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ. ಇನ್ನಷ್ಟು ಮಾಹಿತಿಗಾಗಿ ಕಮೆಂಟ್ ಮಾಡಿ. ಸರ್ಕಾರದ ಇನ್ನಷ್ಟು ಯೋಜನೆಗಳ ಮಾಹಿತಿಗಾಗಿ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
Shrinivasa Consultancy. One place for all government solutions.
ಯಾವುದೇ ಆನ್ಲೈನ್ ಸೇವೆಗಳಿಗಾಗಿ ನಮ್ಮನ್ನು ಸಂಪರ್ಕಿಸಿ.